ನನ್ನ ಪ್ರಕಾರ ಮಹಿಳೆಯರು ಡೆಫಿನೆಟ್ಲಿ ಬಿಜೆಪಿಗೆ ವೋಟ್ ಹಾಕಿದ್ದಾರೆ ಅಂತ ನನ್ಗನ್ಸ್ತು. ಅದು ನೀವೇ ನೋಡ್ತಾ ಇದ್ದೀರಾ ಇವಾಗ. ನಮಗೆ ಅಂತೂ ಮಹಾರಾಜರು ಗೆದ್ದಿದ್ದಾರೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಅದು ನಮ್ಮ ಮೋದಿ ಸರ್ಕಾರ ತಿರ್ಗಾ ವಾಪಸ್ ಬಂದಿದೆ. ನಮ್ಮಂಥ ಮಹಿಳೆಯರಿಗೆ ಇದು ಒಂದು ತುಂಬ ಲುಕ್, I mean, forward ಆದ ವಿಷಯ. ಯಾಕಂದರೆ ನಾವೆಲ್ಲ ಇದನ್ನು we are all looking forward to it. So yeah, very excited. Actually ನಾವು ಯಾವುದು ತಗೊಂಡಿಲ್ಲ. ನಮಗೆ ಇದ್ದದ್ದು ಒಂದೇ ಒಂದು ಉದ್ದೇಶ ಏನಂದರೆ ನಮ್ಮ ಮೋದಿ ಸರ್ಕಾರ ಬರಬೇಕು. ಇವಾಗ ನಮ್ಮಂಥ ಆಂಟ್ರಪ್ರನರ್ಸ್ಗೆ ನಮ್ಮ ಮೋದಿ ಸರ್ಕಾರದಿಂದ ತುಂಬ ಬೆನಿಫಿಟ್ ಆಗಿದೆ. ನಾವು ಇವಾಗ ಇಲ್ಲಿದ್ದೇವೆ, ನಾವು ಇವಾಗ ಬಂದು ಈ ಥರ ಮಾತಾಡ್ತೇವೆ. ಆ ಮಹಿಳೆಯರ ಸಬಲೀಕರಣ ಅಂತ ಇದೆಯಲ್ಲ, ಅದು ನಮ್ಮ ಮೋದಿ ಸರ್ಕಾರದಿಂದನೇ ಆಗಿದೆ. So we are very happy. ಅದು ನಾನು ಅವ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಆದರೆ ಇವಾಗ ಗೆದ್ದಿದ್ದು ಮೋದಿ ಸರ್ಕಾರ. ಸೊ ಅದ್ರ ಬಗ್ಗೆ ನಾವು ಮಾತಾಡೋಣ. ಓ, ತುಂಬ ಖುಷಿ ಆಗ್ತಾ ಇದೆ. ಇವಾಗ ನೀವು ನೋಡಿದರೆ ತುಂಬ ಹಳೆ ಕಾಲದಲ್ಲಿ ನಮ್ಮದು ರಾಜರು ನಮ್ಮ ಮೈಸೂರನ್ನು ಅವರು, they were ruling Mysore. ಇವಾಗ ಹೆಂಗೆ ಅಂದರೆ ಹಿಸ್ಟ್ರಿ ರಿಪೀಟ್ಸ್ ಅಂತ ಹೇಳ್ತಾರಲ್ಲ, ಇವಾಗ ತಿರ್ಗಾ ನಮ್ಮ ರಾಜರೇ ನಮ್ಮ ಮೈಸೂರನ್ನು ರೂಲ್ ಮಾಡ್ತಾರೆ. ಸೊ ಎಲ್ಲ ಚಾಮುಂಡಿ ದೇವರು ದಯದಿಂದ ಎಲ್ಲ ಆಗಿದೆ. So we very happy.